ನೋಡಿ, ನಾನೇ ನೆಟ್ ಮಾಡ್ಕೊಡ್ತಿರೋದು ಅದೆಲ್ಲ.
ತಿರುಗ್ಬಿಡು ಹಂಗೆ ಒಂಚೂರು. ಹರ್ಷ ಇವಾಗ ಮಾತಾಡವ, ನಮ್ ಟೈಮ್ ಹೆಂಗಿತ್ತು 2 ದಿನ.
ಅಯ್ಯೋ, ನನಗೆ ಕಡಿಮೆ ಆಯ್ತು.
ಜನ ಅನ್ಕೋತಾರೆ ಏನಿದು ನನ್ ಲ್ಯಾಂಗ್ವೇಜ್ ಚೇಂಜ್ ಆಯ್ತು ಅಂತ. ನಾವೆಲ್ಲ ಇದ್ದಾಗ ಹಿಂಗೆ ಮಾತಾಡೋದು. ಸೊ ಎಲ್ರ ಲ್ಯಾಂಗ್ವೇಜ್ ಹಿಂಗೆ ಇರುತ್ತೆ. ಇನ್ ವಾಯ್ಸ್ ಓವರ್ ಮಾಡದೇ ಇರೋಂಥ ಏನಾದ್ರು ಇದ್ರೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಹರ್ಷನ್ ಕನ್ನಡ ಸ್ಪೆಷಲಿ ಚೆನ್ನಾಗಿತ್ತು.
ನನ್ ಕನ್ನಡ ಚೆನ್ನಾಗಿಲ್ಲ, ಸೊ ಕ್ಷಮಿಸಿ.
ಹಾ
ಕನ್ನಡ ખબર નથી પે એટલે શાંતિ સે ઉઠું.
गलत बोले आई.
અચ્છા, હેડો.
मुझे कन्नड़ा वो vlog बनाए बैठे ಎಲ್ಲ उन्हीं क्या चाहिए मुझे कन्नड़ा
ಸಪ್ನಾ, ನಿನ್ನ ಎಕ್ಸ್ಪೀರಿಯನ್ಸ್ ಅಡಿ ಮಿನಿಮೈಸ್ ಮಾಡ್ತೀನಿ. ಹಾ
ಇನ್ನೂ ಬೇಕಿತ್ತು ಟೈಮ್
सारो है, मुझे माफ करी.
ಹಾ ಅಲ್ವಾ, ಇನ್ನ ಟೈಮ್ ಬೇಕಿತ್ತು.
ಎಂಜಾಯ್ ಮಾಡಕ್ಕೆ, ಆದ್ರೆ ಮ್ಯಾಕ್ಸಿಮಮ್ ಮಾತಾಡಿದೀವಿ.
ಹಾ
2-2 ಗಂಟೆ ತನಕ ಮಾತಾಡಿದೀವಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಏನ್ ಮಾತಾಡಿದೀವಿ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ,
ಗಾಯತ್ರಿ 2 ಗಂಟೆವರೆಗೆ ಮಾತಾಡಿಲ್ಲ, ಅವಳು 12:30 ಮಲ್ಕೊಂಡ್ಬಿಡೋಳು.
ಇವಳೊಬ್ಳು ಬಿಟ್ಟು
ನಾನ್ ಗುಡ್ ಗರ್ಲ್, ನಿದ್ರೆ ಕೆಡ್ಸ್ಕೊಳಕ್ ಆಗಲ್ಲ ಅಂದ್ರು ಅಲ್ಲಿಗೂ ಆ ಎದ್ದು ಬೆಡ್ಶೀಟ್ ಒಂದ್ ಸ್ವಲ್ಪ ಫೋಲ್ಡ್ ಮಾಡಿ ಹಾಕೋಣ ಕಾಲ್ ಮೇಲೆ ಅಂದ್ರೆ ಅದೇ ಒಂದ್ ದೊಡ್ಡ ಕಾಮಿಡಿ ಮಾಡಿ ಇಟ್ರಿ ನೀವು.
ಅದು ತುಂಬಾ ಚೆನ್ನಾಗಿತ್ತು.
ಅವಳು ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ತಪ್ಪಿದೊಟ್ಟು
ಏನೋ ಅದು ಸೂಪರ್ ಮೂಮೆಂಟ್ ಇತ್ತದು.
ಕಾಲ್ ಮೇಲೆ ಹಾಕಿ ಬೆಡ್ಶೀಟ್ ಅಂದ್ರೆ ಹಾಕಿದ್ಲು, ಅವಳು ಓಪನ್ ಮಾಡಾಕಿದ್ಲಲ್ಲ ಅಂತ ನಾನು ಎದ್ ಮಾಡ್ಸಕ್ ಹೋದ್ರೆ
ನೀನ್ ಏನೇನೋ ಹೇಳ್ತಿದ್ದೆ ಫಸ್ಟ್,
ಹಾಕೆ ಹಾಕೆ ಅಂತ ಅಂದೆ ನಾನು.
ಅದು ವಿಡಿಯೋದಲ್ಲಿ ಬರ್ಬೇಕಿತ್ತು, ಗೊತ್ತಾಗ್ತಿತ್ತು.
ಬರ್ಬೇಕಿತ್ತು ಅವಾಗ ನಾನು ಶೂಟ್ ಮಾಡ್ಬೇಕಿತ್ತು, ಚೆನ್ನಾಗಿರ್ತಿತ್ತು.
ಓಕೆ ಬೈ, ಏನೇನ್ ಮಾಡ್ಕೊಟ್ಲು ನಿನ್ ಫ್ರೆಂಡ್?
ಅವಳು ಬರೀ ತಿನ್ಸೋದೇ ಮಾಡಿದಾಳೆ.
ಅಲ್ಲ, ಅದೇ ಬೈತಾ ಇದ್ವಿ ಇವಾಗ.
ನಾವು ಮ್ಯಾಕ್ಸಿಮಮ್ ಟೈಮ್ ಕಿಚನ್ ಅಲ್ಲೇ ತೆಗ್ದಿದ್ದೀವಿ.
ಹಾ, ಇವಾಗ ಏನಂದ್ರೆ ಮಧ್ಯಾಹ್ನ ಲಂಚು ರಾತ್ರಿ ಊಟಕ್ಕೂ ಪ್ಯಾಕ್ ಮಾಡಿ ಕೊಟ್ಟಿದ್ದಾಳೆ, ಅಷ್ಟು ತಿನ್ಸಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾಳೆ.
ಹೌದು. ಆಮೇಲೆ ಅವಳ್ದು ಕೈಗೆ ಒಂದು,
ಬಂಗಾರದ ಕಡ್ಗ ಮಾಡ್ಸೋಣ. ಸೋ ನೈಸ್ ನಿಜ.
ಸೂಪರ್ ಗಿಫ್ಟ್ ಇದು.
ಅದ ನಮ್ದು ಫುಲ್ ಗ್ರೂಪ್ ಅಲ್ಲಿ the best cook ಅವಳು. ಕುಕ್ ಅನ್ನೋದಕ್ಕಿಂತ ಧೈರ್ಯ ಜಾಸ್ತಿ, ಏನಾದ್ರೆ ಮಾಡೋಣ ಬಿಡು ಅಂತ.
ಆಮೇಲೆ ಇನ್ನೊಂದು, ಅವಳು ಆಕ್ಚುಲಿ ಎಷ್ಟು ಫಾಸ್ಟ್ ಮಾಡ್ತಾಳೆ ಅಂದ್ರೆ ಎಲ್ಲ 5-10 ನಿಮಿಷದಲ್ಲಿ ಎಲ್ಲ ಟಪ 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 ಮಾಡಿ ಮುಗಿಸ್ಬಿಡ್ತಾಳೆ.
ಹಾ ಹಾ ಆಮೇಲೆ ಜನ ಇವಾಗ ನೋಡುವಾಗ ಅನ್ಕೋಬಹುದು ಹರ್ಷ ಬರೀ ಹೋಮ್ ಮೇಕರ್ ಅದಕ್ಕೆ ಹಂಗೆಲ್ಲ ಎಕ್ಸ್ಪರ್ಟ್ ಇದ್ದಾಳೆ ಅಂತ. ಹರ್ಷ ಇಲ್ಲ, ವೆರಿ ಬ್ಯುಸಿ ವುಮನ್. ಈಗ ನವರಾತ್ರಿ ಅದ್ರಲ್ಲಿ ಎಷ್ಟೋ ಈವೆಂಟ್ಸ್ಗೆ ಚೀಫ್ ಗೆಸ್ಟ್ ಆಗಿ ಹೋಗ್ತಾಳೆ. ಹಾಗೆ ದಾಂಡ್ಯದು ಅದೇ ನಾ ಹೇಳ್ತೇನೆ, ನಂಗೆ B12 ಕಡಿಮೆ ಆಗಿದೆ, ವಿಟಮಿನ್ ಡಿ ಕಡಿಮೆ ಆಗಿದೆ ಅಂದ್ರೆ ತಿರುಗು ಹರ್ಷ. ಹರ್ಷ ಹೇಳ್ತಾ ಇದ್ಲು. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಆಡ್ತೀರಾ ನೀವು?
10:30 to 1:30.
ಹಾ, 10:30 to 1:30 continuous ಆಗಿ ಅದೇ ಒಂದು ಮೊಮೆಂಟಮ್ ಇಟ್ಕೊಂಡು ಫೈನಲ್ ಮುಗಿಸೋವರೆಗೂ ಆಡೋದು. ಲೇಡೀಸ್ ಅಲ್ಲೇ ಒಬ್ರು ಇಬ್ರಲ್ಲಿ ಇವಳು ಒಬ್ಳಂತೆ.
ನಾನೊಬ್ಳೆ, ಲೇಡೀಸ್, ಜೆಂಟ್ಸ್, ಮಕ್ಕಳು ಎಲ್ಲರಲ್ಲೂ ನಾನೊಬ್ಳೆ.
ಹಾ ಹಾ ಸೊ ಈ ಎನರ್ಜಿ ಇರುತ್ತೆ ಅವಳಿಗೆ.
ಎಂಡವ್ರಿಗೆ ನಾನು ಒಬ್ಳೇ ಇರ್ತೀನಿ.
ಆಮೇಲೆ ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ತುಂಬಾ ಇನ್ವಾಲ್ವ್ ಆಗ್ತಾಳೆ. ಇದೆಲ್ಲದು ಮಾಡ್ಕೊಂಡು ಮನೆ ಮೇಂಟೈನ್ ಮಾಡೋದಿದೆಯಲ್ಲ, ನಿಜಲೂ ಹ್ಯಾಟ್ಸ್ ಆಫ್ ಅವಳಿಗೆ. ಒಂದೊಂದು ವಸ್ತುನು ಅಷ್ಟು ಕ್ಲೀನಾಗಿ, ಅದು ಫ್ರಿಜ್ ಒಂಥರ ಮಾಯಾ ಬಜಾರ್ ತರ ಎಲ್ಲ ಸಿಗುತ್ತೆ ನಮ್ಗೆ. ಆ ಥರ ಎಲ್ಲ ಜೋಡಿಸಿಟ್ಕೊಂಡು ನಾನು ಎಷ್ಟೋ ಕಲ್ತ್ಕೊಂಡಿದ್ದೀನಿ. ನಾನು ಹೋಗಿ ಏನ್ ಮಾಡ್ಬೇಕು ಅಂತ ನನಗೂ ಗೊತ್ತಾಗಿದೆ ಇವಾಗ. ಡೆಫಿನೆಟ್ಲಿ ಮಾಡ್ತೀನಿ, ಮಾಡಿದಾಗ ನಿಮ್ಗೂ ತೋರಿಸ್ತೀನಿ, ಕ್ರೆಡಿಟ್ ಅವಳಿಗೆ ಹೋಗುತ್ತೆ.
ಅಯ್ಯೋ ಇಲ್ಲ, ಏನು ಕ್ರೆಡಿಟ್ ಅಲ್ಲ, ಅದು ನನ್ನ ನಾರ್ಮಲ್ life ಅದದು.
ಹಾ, ಬಟ್ ಸ್ಟಿಲ್
ನಾನು ನಿಮ್ಮಿಬ್ರಿಂದ ಎಷ್ಟೆಲ್ಲ ನಾನ್ ಕಲ್ತಿದ್ದೀನಿ.
ಹಾ
ಸೊ ಇದೊಂದು life ಸೈಕಲ್ ಗೈ. ನಾನು ನಿನ್ನಿಂದ ಕಲಿತೀನಿ, ಅವಳು ನಿನ್ನಿಂದ, ನಾನು ನಿನ್ನಿಂದ, ನೀನ್ ನನ್ನಿಂದ. ಅದು ಅದೆಲ್ಲ ಕಾಮನ್, ಅದು ಬೆಸ್ಟ್.
ಹೌದು,
ಅದು ಅದೇ ಫ್ರೆಂಡ್ಸ್, ನಮ್ ಫ್ರೆಂಡ್ಸ್ ಅಲ್ಲಿ ನಾವು ಏನೋ ಅದು ಬಚ್ಚಿಟ್ಟಲ್ಲ, ಏನೂ ಇಲ್ಲ, ಎಲ್ಲ ಒಬ್ರೊಬ್ರಿಗೆ ಹೇಳ್ಕೊಳ್ತೀವಿ.
ನಮ್ಮ ಹೌದು ಹೌದು ಹೌದು. ನಮ್ ಬಾಂಡಿಂಗ್ ಅಲ್ಲಿ ಯಾವತ್ತೂ ಜಾತಿ ಬಂದಿಲ್ಲ, ಧರ್ಮ ಬಂದಿಲ್ಲ, ಆಮೇಲೆ ಭಾಷೆ ಬಂದಿಲ್ಲ, ಅರ್ಧಂಬ ಬಂದಿಲ್ಲ, ದುಡ್ಡು ಬಂದಿಲ್ಲ, ಏನೂ ಇಲ್ಲ.
ಮುಂಚಿನ
ನಾವು ಇಷ್ಟೆಲ್ಲ ಬಾಂಡಿಂಗ್ ನಮ್ಮ ಮಧ್ಯೆ ಬೆಳೆಯೋದಕ್ಕೆ ಅದು ಒಂದು ರೀಸನ್, ಜೊತೆಗೆ ನಮ್ಮ ಸ್ಕೂಲ್ ಅಂತ ಹೇಳ್ಬೋದು.
ಎಸ್ ಎಸ್
ಯಾಕಂದ್ರೆ ನಾನು, ಹರ್ಷ, ಸಪ್ನಾ ಅಂದ್ರೆ ನಾವು ಪೈ ಪೈ ಅಂತ ಇರ್ತೀವಿ, ನಿಮಗೆ ಗೊತ್ತಾಗ್ಬಾರ್ದು, ಗೊತ್ತಾಗ್ಲಾರ್ದು. ಅವಳ ಹೆಸರು ಸಪ್ನಾ ಪೈ. ಸೊ ನಾವು ಪೈ ಪೈಯೇ ರೂಢಿ ಆಗಿದೆ ಅದು. ಇನ್ನೊಬ್ಳು ಬೆಸ್ಟ್ ಫ್ರೆಂಡ್ ರಚಿತಾ.
ವಾಡ.
ಓ ಎಸ್, ರಚಿತಾ ಅವಳು ಆಕ್ಚುಲಿ ಬ್ಯಾಂಗ್ಳೂರಲ್ಲಿ ಇದ್ದಾಳೆ. ಅವಳಿಗೆ ಮಕ್ಕಳು ಸ್ವಲ್ಪ ಚಿಕ್ಕವರು, ಹಾಗಾಗಿ ಅವಳಿಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರೋದ್ರಿಂದ ಅವಳು ಬಿಟ್ಟು ಬರ್ಲಿಕ್ಕೆ ಆಗ್ಲಿಲ್ಲ, ನಮ್ಮನ್ನು ಜಾಯ್ನ್ ಆಗಕ್ ಆಗ್ಲಿಲ್ಲ. ಸೊ 4 ಜನ ಸೇರಿದ್ರೆ ಕಂಪ್ಲೀಟ್ ಅನ್ಸೋದು ನಮ್ದು.
ಎಸ್,
ಬಟ್ ಸ್ಟಿಲ್ ಅವಳನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ. ಅದೆಲ್ಲದ್ರ ಜೊತೆಗೆ ತುಂಬಾ ಕ್ರೆಡಿಟ್ ಹೋಗ್ಬೇಕಾಗಿರೋದು ಮಹೇಶ್ ಅವ್ರಿಗೆ. <laughs> Because ಅವರು, ಮಹೇಶ್ ಅಂದ್ರೆ ಹರ್ಷ ಅವ್ರ ಹಸ್ಬೆಂಡು,
बस मैं महेश समझी मैंने।
<laughs> ಅವ್ರು ಎಷ್ಟು ಒಳ್ಳೆಯವ್ರಂದ್ರೆ ನಿಜವಾಗ್ಲೂ ನಮ್ಗೆ ಬಂದಾಗಿಂದ ಹೋಗೋ ತನಕ ಅವ್ರು ಇದಾರೆ ಅಂತಾನೆ ನಮಗ್ ಅನ್ಸಿಲ್ಲ. ಅವ್ರ ಪಾಪ ಅವ್ರ ಪಾಡಿಗೆ ಅವ್ರು ಬರ್ತಾ ಇದ್ರು, ಹೋಗ್ತಾ ಇದ್ರು, ನಮ್ಗೆ ಆ ಪ್ರೈವಸಿ ಕೊಟ್ಟಿದ್ರು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಲಿಕ್ಕೆ ಆಯ್ತು ನಾವು. ನನಗ್ ತೋರ್ಸ್, ನಾನೇ ಹೇಳ್ತೀನಿ.
ತುಂಬಾ ಕಡಿಮೆ ಟೈಮ್ ಆಯ್ತು.
<laughs> ಹಾ, ನಿಜವಾಗ್ಲೂ ಕಡಿಮೆ ಟೈಮ್ ಆಯ್ತು. ಅಂಡ್ ಅದೇ ಅವ್ರಿಗೆ ಹೋಗ್ಬೇಕು ಕ್ರೆಡಿಟ್. ಎಲ್ಲರ ಮನೇಲಿ ಹೆಂಗಿರುತ್ತಂದ್ರೆ, ಓ ನಮ್ಮ ಮನೆಯವ್ರು ಬಂದ್ರು, ಒಂದ್ ಸ್ವಲ್ಪ ಹೊತ್ತು ನೀವು ಸೈಲೆಂಟ್ ಆಗಿರಿ, ನಾನು ಅವ್ರಿಗೆ ಅಡಿಗೆ ಕೊಟ್ಟು ಊಟ ಕೊಟ್ಬಿಡ್ತೀನಿ, ಅದೇ ಆ ತರ ನಮಗೆ ಏನು ಅನ್ಸೇ ಇಲ್ಲ. ಅಷ್ಟು ಫ್ರೀಯಾಗಿ ಎಂಜಾಯ್ ಮಾಡಿದೀವಿ ನಾವು. ಒಂದಿನ ಪೂರ್ತಿ ಟೆಂಪಲ್ ರನ್ ಮಾಡಿದ್ವಿ, ಇನ್ನೊಂದು ದಿನ ಊಟ ತಿಂಡಿ ಇದೆ. ಅವಳು ಜಾಸ್ತಿ ನಮ್ಗೆ ತಿನ್ಸ್ಬೇಕು, ಅದ್ ತಿನ್ಸ್ಬೇಕು, ಇದು ತಿನ್ಸ್ಬೇಕು, ಸಮಾಧಾನನೂ ಇಲ್ಲ. ಈಗ ಮಧ್ಯಾಹ್ನ ಊಟ, ರಾತ್ರಿ ಊಟ, ಮಜ್ಜಿಗೆ, ಜ್ಯೂಸ್ ಇಂದ ಹಿಡಿದು ಎಲ್ಲ ಪ್ಯಾಕ್ ಮಾಡ್ಕೊಟ್ಟಿದ್ದಾರೆ. ನಾವು ಟ್ರೈನಲ್ಲಿ ಆ ಕಡೆ ಈ ಕಡೆ ತಿರ್ಗಂಗಿಲ್ಲ, ಹಂಗ ಆರಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡ್ಬೋದು. So Harsha, thank you so much.
ಅಯ್ಯ ಗೈ, ಪ್ಲೀಸ್ ಕಣೆ, ಹಂಗ ಹೇಳ್ಬೇಡ. ನಮ್ ಬಾಂಡಿಂಗ್ ಹಿಂಗೆ ಇರ್ಲಿ, ಅದೊಂದು ದೇವ್ರಿಗೆ ನಾವು ಪ್ರೇ ಮಾಡೋಣ ಅಷ್ಟೇ.
Really ಅದೇ ಅಲ್ಲ, ಹೇಳೋ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ಹೌದು, ಎಸ್, ಅದು ಮಾತ್ರ ಟ್ರೂ.
ಯಾಕಂದ್ರೆ ಎಂತೆಂತ ನಿಜ ನಿಜ ರಚಿ ಮಿಸ್ you.
Rachi, we miss you.
ಎಂತೆಂತ ಕಷ್ಟದ ಟೈಮಲ್ಲಿ ನಮ್ಗೆ ಅಂದ್ರೆ ಮನುಷ್ಯ ಅಂದ್ಮೇಲೆ ಕಷ್ಟ ಅಂತಲ್ಲ, ಎಮೋಷನಲ್ ಕೆಲವೊಂದ್ಸತಿ ತುಂಬಾ ಲೋ ಆಗಿರ್ತೀವಿ.
ಎಲ್ಲ
ಬೈ ಗ್ಲಾಸ್ ಏರ್ಸ್ಬಿಡು, ತುಂಬಾ ಸೌಂಡ್ ಬರ್ತಿದೆ ಅದೊಂದು.
ತುಂಬಾ ಎಮೋಷನಲ್ ಆಗಿರ್ತೀವಿ ಎಷ್ಟೋ ಮೂಮೆಂಟ್ ಅಲ್ಲಿ ಲೈಫಲ್ಲಿ. ಈಗ 24 ವರ್ಷ ಮದ್ವೆ ಆಗಿ ಅಂತಂದ್ರೆ 24 ವರ್ಷದಲ್ಲಿ ಏನೆಲ್ಲ ಏರುಪೇರುಗಳಾಗಿರುತ್ತೆ ಅಂತ ಎಲ್ಲ ಮೂಮೆಂಟ್ ಅಲ್ಲೂ ನಮ್ಗೆ ಹೇಳ್ಕೊಳಕ್ ಸಿಗತ್ ಫ್ರೆಂಡ್ಸ್. ನಾನಂತೂ ನಿಜವಾಗ್ಲೂ ನನ್ನ ಜೀವನದ ಪ್ರತಿಯೊಂದು ಪುಟಾನು ಹರ್ಷನಿಗೆ ಗೊತ್ತು, ರಚಿತನಿಗೆ ಗೊತ್ತು, ಸಪ್ನನಿಗೆ ಗೊತ್ತು. ಈ ತರ ನಾವು life ಲೀಡ್ ಮಾಡಿದೀವಿ. ನಾವು 4 ಜನನೂ ಹಾಗೆ ಇರೋದ್ರಿಂದ ಇಲ್ಲಿವರೆಗೂ ಬಾಂಡಿಂಗ್ ಚೆನ್ನಾಗಿದೆ, ಮುಂದಕ್ಕೂ ಚೆನ್ನಾಗಿರುತ್ತೆ. ನಾವು 4 ಜನ ಅಷ್ಟೆಲ್ಲ ನಮ್ಮ ಬ್ಯಾಚ್ ಚೆನ್ನಾಗಿದೆ, ಒಂಥರ ಜೋವಿಯಲ್ ಬ್ಯಾಚ್. ಎಲ್ಲರೂ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಕೆಲವೊಬ್ರು ಅವ್ರವ್ರದ್ದು ಕೆಲಸದ ಬ್ಯುಸಿಯಲ್ಲಿ ಬರ್ಲಿಕ್ಕೆ ಜಾಯ್ನ್ ಆಗಕ್ಕೆ ಆಗ್ಲಿಲ್ಲ.
Next get together plan ಮಾಡೋಣ.
ಅಲ್ಲಿಗೊಂತ next get together plan ಮಾಡ್ತೀವಿ, ಅದು ನಮ್ಮ ಮನೆಯಲ್ಲಿ. ಯಾಕಂದ್ರೆ ಮನೆ ಗೃಹ ಪ್ರವೇಶ ಮುಗಿದ್ಬಿಡ್ಲಿ.
ಸ್ಪೆಷಲ್.
ಮನೆ ಗೃಹ ಪ್ರವೇಶ ಮುಗಿದ್ರೆ ನಮ್ಮ ಊರು ಚಿಕ್ಕಮಗಳೂರಿಗೆ ಹತ್ರ ಇರೋದ್ರಿಂದ ನಾವು ಸ್ವಲ್ಪ ಅಲ್ಲಿಗೆ ಎಲ್ಲರೂ ಬರಕ್ ಹೇಳೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮುಂಚೆ ಮುಂಚೆನೆ ಇದೆಲ್ಲ ಹೇಳ್ಬಾರ್ದು, ಯಾಕಂದ್ರೆ ಏನಾಗುತ್ತೋ ಮುಂದೆ ಗೊತ್ತಿಲ್ಲ. ಎಲ್ಲರೂ ಇನ್ವೈಟ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಅವಾಗ ನಮ್ಮ ಸ್ಪೆಷಲ್ ವ್ಲಾಗ್ಸ್ ಇದ್ದೇ ಇರುತ್ತೆ. And thank you so much. ನಿಮ್ಗೆ ಈ ಜರ್ನಿ ವ್ಲಾಗ್ಸ್ ಅಂದ್ರೆ ನನ್ನ ಈ ಫ್ರೆಂಡ್ ಮನೆಗೆ ಬಂದಿರುವಂತ ಈ ವ್ಲಾಗ್ಸ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ. <laughs> ಹರ್ಷನ್ ತೋರಿಸ್ಬಿಡು. Thank you Harsha and thank you Mahesh. <laughs> Okay, bye. ನೀನು ಒಂದು ಬಾಯ್ ಹೇಳ್ಬಿಡು, ಮುಗೀತು ನಿನ್ ಲಾಸ್ಟ್.
ಓಕೆ, ಬಾಯ್.
ಬೈ ಮಾತಾಡೋದೇ ಅಷ್ಟು.
ಬಾಯ್ ಲಾತು.
ಓಕೆ ಬಾಯ್, ಒಂದು ಸ್ಮೈಲ್ ಮುಗೀತು.
ಬಾಯ್ ಲಾತುರಂತೆ,
ಬಾಯ್.
ಬಾಯ್ ಲಾತುರ್. ಬನ್ನಿ, ಎಲ್ಲಿ ನಿಮ್ಗೆ ತುಳಜಾಪುರ್ ಅಂದ್ರೆ ತುಳಜಾ ಭವಾನಿಯ ದರ್ಶನಕ್ಕೆ ಪಾದಯಾತ್ರೆ ಹೋಗ್ತಾ ಇರುವಂತ ಭಕ್ತಾದಿಗಳನ್ನ ನೋಡ್ಲಿಕ್ಕೆ ಸಿಗುತ್ತೆ. ನಾವು ಕಾರಲ್ಲಿ ಹೋಗ್ತಾ ಇದ್ದಿದ್ರಿಂದ ಅಲ್ಲಿ ಅಷ್ಟು ಭಕ್ತಾದಿಗಳು ಪಾದಯಾತ್ರೆ ಹೋಗ್ತಾ ಇದ್ರು. ಇದು ಸ್ವಲ್ಪ 1% ಅನ್ಕೊಳ್ಳಿ ಇಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇದ್ದಿದ್ದು. Because ಅವತ್ತು ಈ ಪಾದಯಾತ್ರೆಗಳು ಅಲ್ಲಿ ಹೋಗ್ತಾ ಇದ್ದಾರೆ ಅನ್ನೋ ಕಾರಣಕ್ಕೇನೆ ನಾವು ಬೇರೆ ರೂಟ್ ತಗೋಬೇಕಾಗಿತ್ತು. 2 ಅವರ್ಸ್ ಇದ್ದ ಜರ್ನಿ 3 ಅವರ್ಸ್ ಆಯ್ತು. ಸ್ವಲ್ಪ ಎಲ್ರು ಭಯ ಆಗಿದ್ದಂತೂ ನಿಜ. ಯಾಕಂದ್ರೆ ನಮ್ಮ ಟ್ರೈನ್ ಇದ್ದಿದ್ದು ಮಧ್ಯಾಹ್ನ 3:30ಗೆ, ಅಷ್ಟ್ರಲ್ಲಿ ರೀಚ್ ಆಗ್ತೀವಾ ಇಲ್ವಾ ಅನ್ನೋ ಅಷ್ಟು ನಮ್ಗೆ ಭಯ ಆಗೋಯ್ತು. ಬೇರೆ ರೂಟ್ ತಗೊಂಡ್ರು ಕೂಡ ಆ ರೂಟಲ್ಲೂ ಇಷ್ಟೆಲ್ಲ ಭಕ್ತಾದಿಗಳಿದ್ರು. ಅಲ್ಲಲ್ಲಲ್ಲಿ ನಿಲ್ಸ್ಬಿಟ್ಟು ಊಟ ಮಾಡ್ತಾ ಇದ್ರು. ಊಟದ ಅರೇಂಜ್ಮೆಂಟ್ಸ್ ಎಷ್ಟು ಚೆನ್ನಾಗ್ ಮಾಡಿದ್ರು. ತುಂಬಾ ಜನ ಅವ್ರ ಕಾಲ್ಗಳಿಗೆ ನೀರ್ ಹಾಕ್ತಾ ಇದ್ರು, ಇನ್ಯಾರೋ ಕಾಲ್ಗಳಿಗೆ ಆಯಿಂಟ್ಮೆಂಟ್ ಹಚ್ತಾ ಇದ್ರು. ಪಾದಯಾತ್ರೆಗಳಿಗೆ ಇಷ್ಟೆಲ್ಲ ಫೆಸಿಲಿಟಿ ಇದ್ರೆ ಪಾಪ ನಿಜವಾಗ್ಲೂ ಅನುಕೂಲ. ಏನೋ ದೇವರ ಮೇಲೆ ನಂಬಿಕೆ ಹಾಕಿ ಹೊರಟಿರ್ತಾರೆ, ಆದ್ರೆ ಆ ಉರಿಯೋ ಬಿಸಿಲಲ್ಲಿ ನಡೆಯೋ ಕಷ್ಟ ಅವರಿಗೆ ಗೊತ್ತು. ತಂಪೊತ್ತಲ್ಲಿ ಈ ತರ ಪಾದಯಾತ್ರೆ ಮಾಡೋದು ತುಂಬಾ ಒಳ್ಳೇದು ಅನ್ನೋದು ನನ್ನ ಅನಿಸಿಕೆ. ಇಲ್ಲೂ ಕೂಡ ಪಾದಯಾತ್ರೆದು ಒಂದು ನಡೆಯುತ್ತೆ. ನಮ್ ಸೈಡ್ ದಾವಣಗೆರೆಯಿಂದ ಹೆಚ್ಚು ಪಾದಯಾತ್ರೆ ಹೋಗೋದು ಕೊಟ್ಟೂರ್ಗೆ. ಇನ್ನ ನಮ್ಮ ಕೊಡದ್ಗುಡ್ಡ ಕೂಡ ಇತ್ತೀಚೆಗೆ ಪಾದಯಾತ್ರೆಗಳು ಹೋಗ್ತಾ ಇದಾರೆ. ಯಾವ ದೇವರಾದ್ರೇನು ಹೋಗ್ಬೇಕು ಅಂತ ಅನ್ಕೊಂಡ್ರೆ ಹೋಗ್ಬೋದು. ಬಟ್ ತುಂಬಾ ದೂರ ಇರೋದಕ್ ಕಷ್ಟ. ಅದನ್ನೂ ಹೋಗೋ ಜನರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಅದ್ ಹೆಂಗೆ ಮೇಂಟೈನ್ ಮಾಡ್ತಾರೋ ಗೊತ್ತಾಗಲ್ಲ.
ತುಂಬಾ ಚೆನ್ನಾಗಿರುತ್ತೆ ಅದೊಂಥರ ಜರ್ನಿ. ಅಲ್ಲಲ್ಲಿ ನೈಟ್ ಸ್ಟೇ ಮಾಡ್ಲಿಕ್ಕೆ ಮನೆಗಳಲ್ಲಿ ಅವಕಾಶ ಕೊಡ್ತಾರೆ, ಹೆಣ್ಮಕ್ಳಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ. ಹಾಗೆ ಊಟದ ವ್ಯವಸ್ಥೆ ಇರುತ್ತೆ, ಏನು ತಗೊಂಡೋಗೋ ಅವಶ್ಯಕತೆ ಇರಲ್ಲ. ಕೆಲವರು ಶೂ ಹಾಕೊಂಡು ಹೋಗ್ತಾರೆ, ಕೆಲವರು ಬರಿಗಾಲಲ್ಲಿ ಹೋಗ್ತಾರೆ. ಪರವಾಗಿಲ್ಲ, ಅವ್ರವ್ರ ಆರೋಗ್ಯದ ದೃಷ್ಟಿಯಿಂದ. ಈಗ ಡಯಾಬಿಟಿಕ್ ಇದ್ರೆ ಅವ್ರು ಏನಾದ್ರೂ ತುಳಿದ್ರೆ ಅದು ಇನ್ನೊಂದು ಆಗ್ಬೋದು. ದೇವ್ರಿಗಂತ ಹೋಗಿ ಮತ್ತೇನೋ ಮಾಡ್ಕೊಂಡ್ ಬರೋದಲ್ಲ. ಅವ್ರ್ಗ್ ಆಸೆ ಇರುತ್ತೆ ನಾವು ನಡ್ಕೊಂಡ್ ಹೋಗ್ಬೇಕು ದೇವ್ರಿಗೆ ಅಂತ. ನಡ್ಕೊಂಡ್ ಹೋಗೋದ್ ಮುಖ್ಯ, ಬರಿಗಾಲಲ್ಲಿ ನಡದ್ರ ಅಥವಾ ಚಪ್ಪಲಿ ಹಾಕೊಂಡ್ರ ಅನ್ನೋದಕ್ಕಿಂತ ಅದು ತುಂಬಾ ಮುಖ್ಯ. ಬರಿಗಾಲಲ್ಲಿ ಹೋಗುವಾಗ ಏನಾದ್ರೂ ತುಳ್ಕೊಂಡೆಲ್ಲ ಹೋಗಿರ್ತೀವಲ್ವಾ, ಅದಕ್ಕಿಂತ ವಾಸಿ ಆರೋಗ್ಯ ದೃಷ್ಟಿಯಿಂದ ನೋಡ್ಕೊಂಡ್ ಹೋಗೋದೇ ಒಳ್ಳೇದು ಅನ್ನೋದು ನನ್ನ ಅನಿಸಿಕೆ. ಆ ದಾರಿ ಉದ್ದಕ್ಕೂ ನೋಡಿ ತುಂಬಾ ಖುಷಿ ಆಯ್ತು.
ಆ ಕಾನ್ಫಿಡೆನ್ಸ್
ಹಾಗೆ ಇಲ್ಲಿ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ರೀಚ್ ಆದ್ಮೇಲೆ ನಮ್ಮ ಟ್ರೈನ್ ಯಾವ ಪ್ಲಾಟ್ಫಾರ್ಮಿಗೆ ಬರುತ್ತೆ ಅಂತ ನೋಡ್ಕೊಂಡು ಇನ್ನ ಅಲ್ಲಿಗೆ ಹೊರಟ್ವಿ.
A1.
ಅಂದ್ರೆ ಸ್ಟೇಷನ್ ಒಳಗಡೆ, ಯಾಕಂದ್ರೆ ಪ್ಲಾಟ್ಫಾರ್ಮ್ ಟಿಕೆಟ್ ತಗೋಬೇಕಿತ್ತು ಹರ್ಷ ಮತ್ತೆ ಅವಳ ಹಸ್ಬೆಂಡ್. ನಿಮ್ಗೆ 2 ದಿನ ತಡವಾಗಿ ಹಾಕ್ತಿರೋದಕ್ಕೆ ಕ್ಷಮೆ ಇರ್ಲಿ, because ನನ್ಗೂ ಕೂಡ ಒಂದು ವೀಕೆಂಡ್ ಮನೇಲಿ ಕೆಲ್ಸಗಳಿರುತ್ತೆ, ಅದನ್ನ ಮುಗಿಸ್ಕೊಳ್ಳೋಣ ಅನ್ಕೊಂಡು ನಾನು 2 ದಿನ ನಿಮ್ಗೂ ವಿಡಿಯೋ ಹಾಕಕ್ ಆಗ್ಲಿಲ್ಲ.
ಚಲೋ.
ಸೊ ಟ್ರೈನ್ ಹತ್ಬಿಟ್ಟಿದ್ದೆ, ಆ ಕಡೆಯಿಂದ ಹತ್ತಿ ಈ ಕಡೆ ಬರೋಷ್ಟು, ಯಾಕಂದ್ರೆ ನಮ್ಗೆ ಹೇಳ್ತೀನಿ ಆಮೇಲೆ ಏನಾಯ್ತು ಅಂತ. ಸೊ ಹೊರಟ್ಬಿಡ್ತು ಟ್ರೈನು. ಅವಳಿಗೆ ಮತ್ತೊಂದು ಕರೆಕ್ಟಾಗಿ ಬಾಯ್ ಮಾಡಕ್ ಆಗಿರ್ಲಿಲ್ಲ, ಹಂಗಾಗಿ ಹೇಳಿದ್ರೆ ಮತ್ತೆ ಟ್ರೈನ್ ಹೊರಟೇ ಬಿಡ್ತು. ಅಷ್ಟ್ರಲ್ಲಿ ನಾವು ಸರಿ ಅನ್ಕೊಂಡು ಬಾಯ್ ಮಾಡಿ ಒಳಗಡೆ ಹೋದ್ವಿ. ಇದು ಮಧ್ಯಾಹ್ನದ ಊಟ. ಊಟ ಮುಗಿಸ್ಬಿಟ್ವಿ. ಊಟ ಮುಗಿದ್ಮೇಲೆ ನೆನ್ಪಾಯ್ತು, ಅರೆ ಅವಳು ಏನ್ ಎಷ್ಟ್ ಚೆನ್ನಾಗ್ ಪ್ಯಾಕ್ ಮಾಡ್ಕೊಟ್ಟಿದ್ದಾಳೆ, ನಾವ್ ತೋರ್ಸ್ಲೇ ಇಲ್ವಲ್ಲ ಅಂತ ಅನ್ಕೊಂಡು ಮತ್ತೆ ಸಪ್ನ ತೆಗಿತಾ ಇದ್ದಾಳೆ. ಎಲ್ಲ ಪಾರ್ಸೆಲ್ ಬಾಕ್ಸ್ ಅಲ್ಲಿ ಹಾಕೊಟ್ಟಿದ್ದಾಳೆ, ಯೂಸ್ ಮಾಡಿ ಥ್ರೋ ಮಾಡ್ಬಿಡಿ ಅಂತ. ನೋಡ್ಬೋದು, ಡೋಕ್ಲಾ 2 ಬಾಕ್ಸ್ ಡೋಕ್ಲಾ, 2 ಬಾಕ್ಸ್ ತೇಪ್ಲಾ, ಅದು ಸ್ವೀಟ್ ಉಪ್ಪಿನಕಾಯಿ. ನಮ್ಗೆಲ್ಲ ತೇಪ್ಲಾ ಜೊತೆಗೆ ಸ್ವೀಟ್ ಉಪ್ಪಿನಕಾಯಿ ಇಷ್ಟ, ಅದಕ್ಕೋಸ್ಕರ ನಮಿಗಂತ ಸ್ವೀಟ್ ಉಪ್ಪಿನಕಾಯಿ ಕಳ್ಸಿದ್ಲು. ಹಾಗೆ ಇಂಬ್ಲಿ ಚಟ್ನಿ ಅಂದ್ರೆ ಸ್ವೀಟ್ ಚಟ್ನಿ, ಅದು ಡೋಕ್ಲಾಗೆ. ಇದು ನೋಡಿ ತೇಪ್ಲಾ ಸಖತ್ತಾಗಿತ್ತು. ನಾವು ಡೋಕ್ಲಾ ಮುಟ್ಲೇ ಇಲ್ಲ ಮಧ್ಯಾಹ್ನ, ಇಬ್ರು ತೇಪ್ಲಾ ತಿಂದು ಫುಲ್ ಒಂದು ಬಾಟ್ಲ್ ಮಜ್ಜಿಗೆನ ಕುಡ್ದು ಖಾಲಿ ಮಾಡಿದ್ವಿ. ಹಾಗೆ ನಾನು ಹಾಕೊಂಡಿರೋದು ಇಲ್ಲಿ ನಮ್ಮ ಕವಿತಾ ಗೌರಿಶಂಕರ್ ಅವರ ಬಟರ್ಫ್ಲೈ ಸ್ಟೆಂಟ್ಸಿನ ಅಜ್ರಕ್ ಕುರ್ತಾ. ಇದು ಇಷ್ಟು ಇಷ್ಟ ಆಯ್ತು ನನ್ನ ಫ್ರೆಂಡ್ಸಿಗೆ ಅಂದ್ರೆ, ಅವ್ರು ಹೇಳಿದಾರೆ ನಾಲ್ಕ್ ನಾಲ್ಕ್ ಸೆಟ್ ಬೇಕು ನಮ್ಮಿಬ್ರಿಗೂ, ನೀನು ನೆಕ್ಸ್ಟ್ ಬ್ಯಾಂಗ್ಳೂರ್ಗೆ ಹೋದಾಗ ಐದರ್ ವಿಡಿಯೋ ಕಾಲ್ ಮಾಡು ಇಲ್ಲ ತಗೊಂಡ್ಬಿಡು ನೀನೇನೆ, ತುಂಬಾ ಚೆನ್ನಾಗಿದೆ ಇದು ಮೆಟೀರಿಯಲ್ ಅಂತ. ಹೌದು, ನಾನು ಎಷ್ಟು ಸಲ ವಾಶ್ ಮಾಡಿದೀನಿ, ಬಟ್ಟೆ ಹೇಗೆ ತಗೊಂಡಿದ್ನೋ ಹಾಗೆ ಇದೆ, ತುಂಬಾ ಚೆನ್ನಾಗಿದೆ ಅಜ್ರಕ್ ಮೆಟೀರಿಯಲ್, ಬಟರ್ಫ್ಲೈ ಟ್ರೆಂಡ್ಸ್. ಯಾರಾದ್ರೂ ತುಂಬಾ ಚೆನ್ನಾಗಿ ಮನೇಲಿ ಹಾಕೊಳಕ್ ಬಟ್ಟೆ ಬೇಕು ಅಥವಾ ನಾವು travel ಮಾಡಕ್ಕೆ ಹೊರಗಡೆ ಸುತ್ತಾಡಕ್ಕೆ ಕಂಫರ್ಟಬಲ್.
Hi
ಅರ್ಧ ಕಿಲೋಮೀಟರ್ ನಡ್ಕೊಂಡು ಬಂದ್ವಿ ರೀ. ಹಾಯ್ ಮಾಡು, ಹಾಯ್ ಮಾಡು.
ಅವಳೆಲ್ಲಿ?
ಹೇಳಿದಳ್ರಿ.
ಹಾ.
ಹಿಂಗ್ ಕಣ್ಣು ಕಣ್ಣು ಮಾಡೋದನ್ನ ಹಿಂಗ್ ಹಿಂಗ್ ಮಾಡ್ತಾಳ್ರಿ. ಬಾಳ ಶಾರ್ಪ್ ರೀ ಮೇಡಮ್ ಇವಾಗ.
ಪಾಪಚ್ಚಿ ಬರ್ತಿ, ಹತ್ತು ಬಿಡತ್ತಾಗೆ.
ಈಕೆ ಬೆಳಗ್ಗೆ ರೆಡಿ ಆಗ್ಯಾಳ್ರಿ, ಮೂರೇ ಡ್ರೆಸ್ ರೀ ಇದು.
ಅಯ್ಯೋ,
ಬಾಯ್ ಮಾಡು, ಬಾಯ್ ಬಾಯ್, ಹುಷಾರ್.
ಬಾಯ್ ಬಾಯ್. ಹಾ ಹಾ, ಆಯ್ತು, ಬಾಯ್ ಬಾಯ್.
ಏ ಒಬ್ರೇ ಬಿತ್ತು.
ಬಟ್ಟೆ ಬೇಕು ಅಂದ್ರೆ ಗೋ ಫಾರ್ it. Bijapur reach ಆಯ್ತು ಟ್ರೈನು. ಅಷ್ಟರಲ್ಲಿ ನಮ್ಮ ಸಂಗೀತ ಫೋನ್ ಮಾಡಿದ್ರು, ಮೇಡಮ್ ನಾನು ಬಂದೇ ಬರ್ತೀನಿ ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತ. ಹಾಗೆ ನನಗ್ ಸ್ವಲ್ಪ ರಿಟರ್ನ್ ಗಿಫ್ಟ್ಸ್ ಎಲ್ಲ ಖಾಲಿ ಆಗೋಗಿತ್ತು, ಸಂಗೀತ ಬೇಕಿತ್ತು ಅಂತ ಅದಕ್ ಮುಂಚೆ ಹೇಳಿದ್ದೆ. ಪಾಪ ಅವ್ರ ಸ್ಟೇಷನ್ಗೆನೆ ಹೊತ್ಕೊಂಡ್ ಬಂದಿದ್ದಾರೆ. ನನ್ ಪಾರ್ಸಲ್ ಕಳಿಸ್ತಾರೆ ಅನ್ಕೊಂಡೆ, ಸ್ಟೇಷನ್ಗೆನೆ ತಗೊಂಡ್ ಬಂದು, ಮೇಡಮ್ ಹೆಂಗಾದ್ರು ನೀವು ನನ್ಗೆ ಸಿಗ್ತೀರಾ, ಇಲ್ಲೇ ಕೊಟ್ಬೇಡ ಅನ್ಕೊಂಡ್ ಬಂದೆ ಅಂತ ಹೇಳಿ ಅವರ ಪುಟ್ಟ ಮಗಳನ್ನ ಕರ್ಕೊಂಡು ಓಡೋಡಿ ಬಂದ್ರು. ಸ್ಟೇಷನ್ ಇರೋದೆಲ್ಲಿ, ನಮ್ಮ ಕಂಪಾರ್ಟ್ಮೆಂಟ್ ಇರೋದೆಲ್ಲಿ, ಅಲ್ಲಿಂದ ಅಲ್ಲಿಗೆ ಬರೋಷ್ಟ್ರಲ್ಲಿ ನಿಜವಾಗ್ಲೂ ಅರ್ಧ ಮುಕ್ಕಾಲ್ ಕಿಲೋಮೀಟರ್ ಆಗತ್ತೆ. ನಡ್ಕೊಂಡು ಓಡ್ ಬಂದ್ರು. ಟ್ರೈನ್ ಹೊರಟೆ ಬಿಡ್ತು. ಸ್ವಲ್ಪ ಅವ್ರನ್ನ ಮಾತಾಡ್ಸಿ, ಸಾನ್ವಿಗೂ ಮಾತಾಡ್ಸಿ ನಾವ್ ಅಲ್ಲಿಂದ ಹೊರಟ್ವಿ. ಸಾನ್ವಿ, ಸಂಗೀತ ಅವರ ಮಗಳು. ಇನ್ನ ಪುಟ್ಟ ಮಗಳನ್ನ ಮನೆಯಲ್ಲೇ ಬಿಟ್ಟು ಅವ್ರು ಇಲ್ಲಿಗೆ ಬಂದಿದ್ರು. ಬಹಳ ಖುಷಿ ಆಯ್ತು. ಈ ಪ್ರೀತಿಗೆ ಅಲ್ವಾ ನಾವ್ ಇಷ್ಟೆಲ್ಲ ಮಾಡ್ತಾ ಇರೋದು, ಇಷ್ಟಕ್ಕೆ ಅಷ್ಟೇ ನನಗನ್ಸಿದ್ದು, ಇಷ್ಟೇ ಸಾಕು, ಇನ್ನೇನ್ ಬೇಕು ನಮಗೆ ಇದಕ್ಕಿಂತ ಹೆಚ್ಚು ಅಂತ ಅನ್ಸುತ್ತೆ. ಎಲ್ಲೇ ಹೋದ್ರು ನಮ್ಮನ್ ಭೇಟಿ ಮಾಡಕ್ಕೆ, ನೋಡಕ್ಕೆ, ಮಾತಾಡ್ಸಕ್ಕೆ ಬರ್ತಾರೆ ಅಂತ. ಏನಾಯ್ತು ಅಂದ್ರೆ ನಾವು ಪ್ಲಾಟ್ಫಾರ್ಮ್ಗೆ ಬಂದ್ವಿ. 4 ಜನ ಪ್ಲಾಟ್ಫಾರ್ಮ್ ಅಲ್ಲಿ ನಿಂತಿದ್ವಿ ನಾವು ಟ್ರೈನಿಗೆ ಕಾಯ್ಕೋತಾ. ನಮ್ದು 1A ಎಲ್ಲಿ ಬರುತ್ತೆ ಅಂತ ನಿಂತಿದ್ವಿ. ನಿಮ್ಗೆಲ್ಲ ಗೊತ್ತು, ರೈಲ್ವೆ ಪ್ಲಾಟ್ಫಾರ್ಮ್ ಅಲ್ಲಿ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ ನಮ್ಮ ಕಂಪಾರ್ಟ್ಮೆಂಟ್ಸ್ ಎಲ್ಲಿ ಬರುತ್ತೆ ಅಂತ. ಅಂದ್ರೆ ಈಗ S1, S2, S3 ಆ ತರ B1, B2, B3, A1 ಈ ತರ ಇರುತ್ತಲ್ವಾ. ನಾವು ಸೆಕೆಂಡ್ AC ಮಾಡಿಸಿದ್ದು, 2A ಮಾಡಿಸಿದ್ದು. ಹಾಗಾಗಿ ನಾವು 1A ಅಲ್ಲಿ ಬರುತ್ತೆ ಅಂತ ನಿಂತ್ಕೊಂಡ್ವಿ. ಇನ್ನ ಟ್ರೈನ್ ಬರಕ್ಕೆ 5 ನಿಮಿಷ ಬಾಕಿ ಇತ್ತು. ಆಮೇಲೆ ಬೋರ್ಡ್ಸ್ ಚೇಂಜ್ ಆಗ್ಬಿಟ್ಟು ನಾವು ಈಸ್ಟ್ ಅಲ್ಲಿ ಇದ್ರೆ ವೆಸ್ಟ್ ಸೈಡ್ ತೋರಿಸ್ತಾ ಇದೆ 1A ಅಂತ. ಮತ್ತೆ ಲಗೇಜ್ ಎತ್ಕೊಂಡು ಓಡಿದ್ವಿ 4 ಜನ. ಅಲ್ಲಿಗೆ ಹೋಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಿಂತ್ಕೊಂಡು ಬಾಳೆಹಣ್ಣು ತಗೊಂಡು ತಿಂದ್ವಿ. ತಿಂದು ಟ್ರೈನ್ ಎಂಟ್ರಿ ಆಯ್ತು. ಟ್ರೈನ್ ಎಂಟ್ರಿ ಆದ್ರೆ ನೋಡ್ತಾ ಇದೀವಿ ನಮ್ಮ ಕಂಪಾರ್ಟ್ಮೆಂಟ್ ಇಲ್ವೇ ಇಲ್ಲ. ಎಲ್ಲಿದೆ ಅಂತ ನೋಡಿದ್ರೆ ಅಗೇನ್ ಮುಂಚೆ ಎಲ್ಲಿತ್ತು ಅಲ್ಲಿ ಡಿಸ್ಪ್ಲೇ ತೋರಿಸ್ತಾ ಇದೆ. ಅಷ್ಟು ಸಿಟ್ಟು ಬಂತು ನಮ್ಗೆ ನಿಜವಾಗ್ಲೂ. ನಾನು ಅಲ್ಲಿ ಸ್ಟಾಫ್ ಇದ್ರು ಯಾರಿಗಾದ್ರೂ ಅಲ್ಲಿ ಬೈದ್ಬಿಟ್ಟೆ ಹೋಗೋಣ ಇತ್ತು, ಹೇಳೋಣ ಏನಿದು ಇಷ್ಟು ಇನ್ಕನ್ವೀನಿಯಂಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅಂತ. ಬಟ್ ನಮ್ಗೆ ಟ್ರೈನ್ ಮೂವ್ ಆಗ್ಬಿಟ್ರೆ ಕಷ್ಟ ಅಂತ ಫಾಸ್ಟ್ ಆಗಿ ಓಡಿ ಹತ್ಬಿಟ್ವಿ. ಹತ್ತಿ ಆ ಕಡೆಯಿಂದ ಈ ಕಡೆ ಇಳಿದ್ಬಿಟ್ಟು ಹರ್ಷನ ಒಂದ್ ಹಗ್ ಮಾಡಿ ಮತ್ತೆ ಮೇಲತ್ತಿದ್ದು. ಒಂದು ಈ ರೀತಿ ಆಯ್ತು. ನಮ್ಗ್ ಒಳ್ಳೆ ಒಂದು ವ್ಯೂ ಇತ್ತು, ಯಾಕಂದ್ರೆ ಸಂಜೆ ಟೈಮ್ ಹೊರಟಿದ್ರಿಂದ ಸನ್ಸೆಟ್ಟು, ದಾರಿ ಉದ್ದಕ್ಕೂ ಅಷ್ಟು ಹೊಳೆಗಳು, ಕೆರೆಗಳು, ಡ್ಯಾಮು. ನಮ್ ನಿಜ ನನ್ ಖುಷಿ ಆಯ್ತು. ನಮ್ಗೆ ನೈಟ್ ಇದನ್ನ ನೋಡ್ಲಿಕ್ಕೆ ಸಿಗ್ಲಿಲ್ಲ, ನಾವು ನೈಟ್ ಜರ್ನಿ ಮಾಡಿದ್ವಿ. ಬಟ್ ಡೇ ಬಂದ್ವಿ ಬಿಜಾಪುರಿಂದ ಈ ಕಡೆ. ಡೇ ಬಂದ್ರುನು ಅಷ್ಟ್ರಲ್ಲಿ ಬೆಳಕಾಗಿದ್ದು ಲೇಟು. ಇಲ್ಲಿ ನೋಡ್ಬೋದು ಯಾವ್ದೋ ಹೊಳೆ, ಟ್ರ್ಯಾಕ್ ಪಕ್ಕಕ್ಕೆ ಇತ್ತು ಎಲ್ಲಾ ಹೊಳೆಗಳು. ನಮ್ ಸಪ್ನ ನಾನು ಇಬ್ರು ರೈಲ್ವೆ ಅವ್ರೆ, ಸಪ್ನ ಕೂಡ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ, ಅವ್ರ ತಂದೆ ಕೂಡ ಇದ್ದಿದ್ದು.
ಸೊ ನಾನು ಸ್ವಪ್ನ ಹೇಳ್ತೇನೆ, ಟ್ರ್ಯಾಕ್ ಪಕ್ಕಕ್ಕೆ ಹೊಳೆ ಇದೆಯಲ್ವೇ, ಹೆಂಗಿದು ನೀರು ಅಂದ್ರೆ ಫ್ಲಡ್ ಆದ್ರೆ ಟ್ರ್ಯಾಕ್ಸ್ ಎಲ್ಲ ಮುಳುಗೋಗತ್ತೆ ಅಂತ. ಹರ್ಷ ಹೇಳಿದ್ ಒಂದ್ ಮಾತ್ ನೆನ್ಪಾಯ್ತು ನಂಗೆ. ಹರ್ಷ ಹೇಳ್ತಾ ಇದ್ಲು, ತುಂಬಾ ಮಳೆ ಇದ್ರೆ ಟ್ರೈನ್ಸ್ ಒಂದೊಂದ್ಸಲ ಕ್ಯಾನ್ಸಲ್ ಆಗ್ಬಿಡುತ್ತೆ ಇಲ್ಲಿ ಅಂತ. ಅಷ್ಟರಲ್ಲಿ ಆಲ್ಮಟ್ಟಿ ಡ್ಯಾಮ್ ಬಂತು. ನಂಗೆ ಆಲ್ಮಟ್ಟಿ ಡ್ಯಾಮ್ ಅಂತ ಗೊತ್ತಾಗ್ಲಿಕ್ಕೆ ಸ್ವಲ್ಪ ಹೊತ್ತಾಯ್ತು. ನಾನ್ ಬ್ರಿಡ್ಜ್ ಅನ್ಕೊಂಡು ಇಬ್ರು ಏ ನೋಡಿ ಬ್ರಿಡ್ಜ್ ಎಷ್ಟ್ ಚೆನ್ನಾಗಿದೆ ಅಂತ ಅನ್ಕೊಂಡ್ವಿ. ಕ್ಯಾಮ್ರಾ ತಗೊಂಡ್ ಶೂಟ್ ಮಾಡುವಾಗ ಗೊತ್ತಾಯ್ತು ಆಲ್ಮಟ್ಟಿ ಡ್ಯಾಮ್ ಅಂತ. ಅವಳು ಹೇಳಿದ್ಲು, ಈಗ ತಾನೇ ಆಲ್ಮಟ್ಟಿ ಸ್ಟೇಷನ್ ಹೋಯ್ತು ಕಣೆ, ಇದು ಆಲ್ಮಟ್ಟಿ ಡ್ಯಾಮ ಅಂತ. ಅಯ್ಯೋ ಅಂತ ಹೇಳಿ ಅದನ್ನ ಸ್ವಲ್ಪ ರೆಕಾರ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತ ಇದೆ ಇದಕ್ಕೆ ಹೆಸರು. ನೋಡಿ ಎಲ್ಲ ಅಷ್ಟೇ, ಟ್ರೈನು ಹೊಳೆ ಮೇಲೆ ಹೋಗ್ತಾ ಇದೆಯೇನೋ ಅನ್ನೋ ಅಷ್ಟು ನಮ್ಗೆ ಆ ಫೀಲ್ ಬರುತ್ತೆ. ಆ ಹೊಳೆಯ ಪಕ್ಕದಲ್ಲೇ, ಅಂದ್ರೆ ಆ ನದಿಯ ಪಕ್ಕದಲ್ಲೇನೆ ಟ್ರ್ಯಾಕ್ ಇರೋದು, ಅಂದ್ರೆ ಫ್ಲೋರ್ ಲೆವೆಲ್ಗಿದೆ. ನನ್ಗೆ ಇದೇ ಒಂದ್ ಆಶ್ಚರ್ಯ ಆಗ್ತಾ ಇರೋದು ಹೆಂಗೆ ಅಂತ. ಇನ್ನ ಮುಂದಕ್ಕೆ ಒಂದು ವ್ಯೂ ತೋರಿಸ್ತೀನಿ ನಿಮ್ಗೆ. ಅಂದ್ರೆ ಆ ಫ್ಲೋರ್ ಗ್ರೌಂಡ್ ಲೆವೆಲ್ ಅಲ್ಲೇ ನೀರಿರೋದು ತೋರಿಸ್ತೀನಿ ನಿಮ್ಗೆ. ನಂಗೆ ಸ್ವಲ್ಪ ಭಯ ಕೂಡ ಆಯ್ತು, ಇದು ನಿಜವಾಗ್ಲೂ ನೀರು ಫ್ಲಡ್ ಆದ್ರೆ ತುಂಬಾ ಕಷ್ಟ ಇದೆ, ಟ್ರ್ಯಾಕ್ಸೇ ಗೊತ್ತಾಗಲ್ಲ ಟ್ರೈನ್ಗೆ ಎಲ್ಲಿ ಹೋಗ್ಬೇಕು ಅಂತ ಹೇಳಿ ಅಂತ. ಸೊ ಆ ಡ್ಯಾಮ್ ತುಂಬಾ ಖುಷಿ ಕೊಡ್ತು. ಅದಕ್ಕೆ ರೆಕಾರ್ಡ್ ಮಾಡಕ್ ಇಟ್ಕೊಂಡ್ರೆ ಅಷ್ಟಲ್ಲಿ ಒಂದ್ ದೊಡ್ಡ ಮರ ಅಡ್ಡ ಬಂತು, ಮರಗಳು. ಅವಳನ್ನ ಬಿಟ್ಟು ಬರ್ತಾ ಮನ್ಸು ಭಾರ ಆದ್ರೂ ಕೂಡ ಎಲ್ಲೋ ಮತ್ತೆ ಭೇಟಿ ಆಗ್ತೀವಲ್ಲ ಅನ್ನೋ ಖುಷಿಯಲ್ಲಿ ನಾವು ಹೊರಟ್ವಿ. ನಿಮ್ಗೆ ಈ ವ್ಲಾಗ್ಸ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.